ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ನೋಡ್ರಿ ಆರಾಮಿದ್ದೇವ್ರಿ ನಾವು. ಯಾಕೆ ಬರ್ತಾವ ತೋರು. ಇವಾಗ ನೋಡ್ರಿ ಜಸ್ಟ್ ಇನ್ನ ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಮುಂಜಾನೆ ಒಳಗ ಎಂಟು ಎಂಟೂವರೆ ಎಲ್ಲತ್ತೈತ್ರಿ. ನೋಡ್ರಿ ಇವರು ಜಲ್ದಿ ಎದ್ದಾರಿ, ಯಾಕಂದ್ರೆ ಅವ್ರದ್ದು ಎಮ್ಮಿದು ಹೆಂಡ್ಕಸ್ ಮಾಡೋದು ಹಾಲು ಹಿಂಡೋದು ಇರ್ತದಲ್ರಿ, ಅದಕ್ಕೆ ಅವರು ಜಲ್ದಿನೇ ಹೇಳ್ತಾರ್ರಿ. ಎದ್ದಕೆರೆ ಎಲ್ಲ ಮಾಡ್ಯಾರ, ಹಾಲು ಹಿಂಡ್ಕೊಂಡು ಹೋಗ್ಯಾರ್ರಿ ಮಾಲಾಕ್ರು. ಇವಾಗ ನಾವು ದೌಂತಿಗೆ ಹೋಗ್ಬೇಕ್ರಿ, ಅದಕ್ಕೆ ಅಡುಗೆ ತ ಮಾಡಬೇಕು. ನೋಡ್ರಿ ಇಲ್ಲಿ ನಮ್ಮ ರಸ್ತ ಹ್ಯಾ ಮಾಡ್ತಾವ. ಮಾತಾಡು ಮಾಮ ಏನ್ರಿ
ಏ ಏನು ಮಾತಾಡ್ಕಾರ ಇದು ಇದು ನೀರು ಇದು ಮಾಡ್ತಾರ.
ನೋಡ್ರಿ, ಮೊದಲೆಲ್ಲ ಮಾತಾಡ್ತೀರಿ, ಈಗ ಅವರು ದೌಂತ್ಯಾಗ ಅವ್ರಿಗೆ ಒಟ್ಟ ಏನು ಮಾತಾಡೋದ್ನೂ ಆಗಲ್ಗ್ಯದ, ಆಮೇಲೆ ವಿಡಿಯೋನು ಮಾಡೋದು ಆಗಲ್ಗ್ಯದ್ರಿ ಅವ್ರಿಗೆ. ಹೇಳಿ ಏನ್ರಿ
ಏನು ಹೇಳಿ ಏನಿಲ್ಲ, ಮಾತಾಡಕ್ಕೆ ಏನಿಲ್ಲ, ಏನು ಹೇಳ್ಬೇಕು.
ಮತ್ತೆ ಯಾಕೆ ವಿಡಿಯೋದ
ನಾನು ಮ ನಾನು ಮತ್ತು ಈಗ ನೀರು ಕೆಲಸಲಿಂದ ಇದಾಗಲಿದೆ ರೀ, ಅದಕ್ಕೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ಸದ್ಯ.
ಮಾತಾಡಕ್ಕೆ ಏನಿಲ್ರಿ ಅವ್ರಿಗೆ. ಅವರು ಈಗ ಇಲ್ಲಿ ಬಂದ ಹಿಡ್ದು ಒಟ್ಟ ವಿಡಿಯೋ ಮಾಡೋರ್ಗ್ಯಾರ್ರಿ, ಒಟ್ಟ ಊರಾಗ ಇದ್ದಕ್ಕ ಜರ್ ಜರ್ರೆ ಮಾಡ್ತಿರು. ಈ
ಏನೇನೋ ಒಂಥರ ಆಗ್ಬಿಡ್ತಾರೆ, ಏನು ಮಾಡೋದು, ಯಾಕೋ ಒಂದು ಜರನೇ ಮಾಡೋಕ್ಕಾಗಲ್ಲ ಇದೇನು
ಇಲ್ಲಿ ಬಂದ ಹಿಡ್ದ ನಾ ಅಂದೆ
ಕೆಲಸಲಿಂದು ಹಂಗೆ ಮಾಡ್ಕೋತಿದ್ವಿ ರೀ, ಅದು ಏನೂ ಅನಿಸ್ತಿಲ್ಲ. ಈಗ ಕೆಲಸದಿಂದ ನಮ್ಗೆ ಭೀ ಮಾಡೋದಾಗಲ್ಲ ಇದು, ಬರೀ ಏನೋ ಒಂಥರಾನೇ ಆಲತ್ತ ನಮ್ಗೆ ಭೀ. ಆಕೆಗೆ ಬಿಟ್ಟೇನ್ರಿ ಒಟ್ಟು ಮಾಡೋದು.
ನನಗೆ ಬಿಟ್ಟಾರಿ. ನಾನು ದೌಂತಿಗೆ ಹೋಗಕ್ಕಾದಾಗ ಒಂದ್ ಸಲ ಹಾಕ್ತೀನಿ, ಒಂದ್ ಸಲ ಹಾಕಂಗಿಲ್ಲ.
ಸುಮ್ಮ ಅಟ್ಟೆ ಮುಂದೆ ಏನೋ ಮೊಬೈಲ್ ಹಿಡಿದ ಹಿಡಿ ಹಿಡ್ದ ಏನೋ ಮೊಬೈಲ್ನೇ ಹಿಡಿತೀನಿ, ಆಕೆನೇ ಮಾಡ್ತಾಳೆ ರೀ. ನಾ ಏನು ನನಗೇನು ಮಾಡೋದಾಗಲ್ಲ ರೀ ವಿಡಿಯೋದ ರೀ. ಈಗ ಮತ್ತು ಕೆಲಸ ಅದಲ್ಲ ರೀ, ಕೆಲಸದಿಂದ ನಮ್ಗೆ ಮಾಡೋದಾಗಲ್ಲ. ಈಗ ಈ ಮೊಬೈಲ್ ಹಿಡ್ಕೊತ ಹೋದ್ರೆ ಕೆಲಸ ಮಾಡೋರು ರೀ, ಹಂಗಾಗಿ ನಾವು ಮಾಡೋದಾಗಲ್ಲ ರೀ.
ನನಗೆ ಒಂದ್ ಜರ ಮಾಡೋದಾಗ್ಲಿಲ್ಲ ಅಂದ್ರೆ ಅವ್ರಿಗೆ ಹಿಡಿಯೋಣ, ಅವ್ರ ಕೆಲ್ಸನೇ ಇರ್ತದ್ರಿ, ಅದ್ರ ಕಲಾಗ ಅವ್ರಿಗೂ ಆಗಲ್ಗ್ಯದ.
ನೋಡಣ ರೀ,
ನನಗಂತ್ರ ಅಡುಗೆ ಮಾಡೋದ್ರಾಗ ದೌಂತಿಗೆ ಹೋಗೋದ್ರ ನನಗೆ ಆಗಲ್ಗ್ಯದ್ರಿ. ಮನ್ಯಾಗಿದ್ದಂದ್ರೆ ಮಾಡ್ತೀನಿ, ಮನ್ಯಾಗ ಇದ್ದಿತ್ತಿಲ್ಲ ಅಂದ್ರೆ ಎಷ್ಟು ಮಾಡೋದಾಗಲ್ಗ್ಯದ್ರಿ ನನಗೆ ದೌಂತಿಗೆ ಹೋದಂದ್ರ. ನಾನು ಮಾಡಿಲ್ಲ ಕಡೆ ನಮ್ಮ ರತ್ಸವ ನಮ್ಮ ಶಾದವ್ರೇ ಮಾಡ್ತಾರ. ಅಲ್ಲ ರಚು ಮಾಡ್ತಲ್ಲ ನೀ
ಏನು ವಿಡಿಯೋನೇ ಓಡಲ್ಲ, ಏನು ಮಾಡಿ ಏನು ಪ್ರಯೋಜನ ಹೇಳ್ರಿ ನಾವು. ಏನು ಏನಾಗಿಬಿಟ್ಟದೇನು ಗೊತ್ತಿಲ್ಲ, ಆದ್ರೆ ವಿಡಿಯೋನೇ ಹೋಗಲ್ಲ ರೀ. ಏನೋ ಜೋಡಿಲಿ ಮಾಡಿದ್ರೆ
ವಿಡಿಯೋ? ಮೊದಲೆಲ್ಲ ನಾವು ಕಂಟಿನ್ಯೂ ಹಾಕ್ತಿದ್ದೇವು, ಅವಾಗ ಚಂದ ಓಡ್ಲತ್ತೀವಿ.
ನೀವು ಒಬ್ಬೇಕಿ ಮಾಡತ್ತಿದ್ದು ವಿಡಿಯೋನೇ ಓಡಲ್ಗ್ಯಾವ.
ಹಾಂ ಓಡಲಿಗೆ ಅದ್ರಾಗ ಒಬ್ಬಕ್ನೆ ಮಾಡ್ತೀನಿ, ಅದ್ರಾಗ ಬೇರೆ ಹಾಂ
ಅದಕ್ಕೆ ಕ್ಯಾ ವಿಡಿಯೋ ಭೀ ಕಂಟೆಂಟ್ ಚಲೋ ಆಗಲ್ಗ್ಯಾವ ರೀ. ಯಾಕಂದ್ರೆ ಜನಗಳಿಗೆ ಕಂಟೆಂಟ್ ಕೊಟ್ಟರೆ ಅದ್ರೊಳಗೆ ಏನ್ರ ಇದ್ದರೆ ನೋಡ್ತಾರೆ ಜನ ರೀ.
ನೋಡ್ಲಿಕ್ಕೆ ಇಂಟ್ರೆಸ್ಟ್ ಬರ್ತದ.
ಮತ್ತು ಅದ್ರೊಳಗೆ ಏನಿಲ್ಲ ಅನ್ಬೇಕು, ಏನು ನೋಡೋದು ಹೇಳೋಣ. ಅದಕ್ಕೆ ಸುಮ್ಮ ಬೇಡ, ನಾವು ಎಟ್ಟು ಆತ ನಮಗೆ ಹಂಗೆ ಮಾಡಿ ಬಿಡ್ಲತ್ತಾಳ್ರಿ.
ಮತ್ತು ನೋಡ್ಲಕ್ಕ ನಾವು ಬೇ
ನೋಡಿರಿ, ಸಪೋರ್ಟ್ ಮಾಡಿರಿ, ನೋಡಣ ರೀ. ಮುಂದಿನ ದಿನಗಳಲ್ಲಿ ನಾವು ಭೀ ಆಯ್ತಂದ್ರೆ ಮಾಡ್ತೇವೆ ರೀ, ಇಲ್ಕಂದ್ರೆ ಇಲ್ಲ ಮಾಡ್ತೇವೆ ರೀ.
ಇದಕ್ಕೆಂದ್ರೆ ಇಲ್ಲ, ಚಾನಲೇ ಬಂದ್ ಮಾಡ್ತೀವಿ.
ಹಾಂ, ಈಕೆ ನಾ ಇಲ್ಲ ಚಾನಲ್ ಬಂದ್ ಮಾಡಲ್ಲ, ನೀನೇ ಮಾಡೋದು, ನಾ ಏನು ಮಾಡೋದಾಗಲ್ಲ ನನಗೆ, ಈಕೆನೇ ಮಾಡ್ತಾಳೆ ಹಿಂಗೆ.
ನನಗೆ ದವಂತಿಗೆ ಹೋಗೋದಾಗ ಮಾಡೋದಾಗಲ್ರಿ ಫ್ರೆಂಡ್ಸ್.
ಹ್ಞೂ
ಮನ್ಯಾಗ ಆಗಿದ್ದಂದ್ರೆ ಡೈಲಿ ಲಾಗ್ ಹಾಕ್ತೀನಿ ರೀ, ಇಲ್ಲಿಕಂದ್ರ
ದವಂತಿಗೆ ಹೋದಂದ್ರೆ ದವಂತಿ ಕೆಲಸ ಅವರು ದವಂತಿಯವರು ಹಚ್ಚದವರು ಅವ್ರ ಮಾತು ಬೈಕೋತಿ ಈ ಮೊ ಇದು ಮಾಡಿದ್ರೆ ಬೈಕೋತಿ ನಡಿರ್ತಾರೆ. ಎಲ್ಲ ಕೆಲಸ ಇದು ಆಗಲ್ಲ ರೀ. ಯಾಕಂದ್ರೆ ಒಂದು ಕಡೆಗೆ ಒಂದು ಕಡೆ ಮಾಡ್ಬೇಕಾದ್ರೆ ಒಂದು ಕಡೆ ಬಿಡಬೇಕೇ ರೀ. ಮತ್ತು ಎರಡು ಕಡೆ ಅಂದ್ರೆ ಕೆಲಸ ಇದು ಆಗಲ್ಲ ರೀ, ಮಾಡೋದು ಆಗಲ್ಲ ರೀ.
ಆಗಂಗಿಲ್ಲ, ಮಾಡೋದು ಆಗಂಗಿಲ್ಲ.
ಹ್ಞೂ ಅದಕ್ಕೆ ಆದಷ್ಟು ಮಾಡ್ತಾಳೆ ರೀ. ನಾನು ಮುಂದೆ ನೋಡ ಮಾಡ ಮಾಡ್ತೀನಿ ತಗೋರಿ. ಈ ಸದ್ಯಕ್ಕೆ ಆಗಲ್ಲ ರೀ ನಮಗೆ. ಮತ್ತು ಒಂದು ಈ ಸ ಯಾವಾಗ ಭೀ ಈ ಸ ನಾಲ್ಕು ತಿಂಗಳೇನು ಐದು ತಿಂಗಳೇನೋ ಹೋಗ್ತದೆ ರೀ.
ಇನ್ನೊಂದು ನಾಲ್ಕು ತಿಂಗಳು
ನೋಡೋಣ, ಮಾಡಂಗೆ ಅನ್ನಿಸ್ತಂದ್ರೆ ಮಾಡ್ತೇವೆ ರೀ.
ಇಲ್ರಿ. ಈಗ ಇಲ್ಲಿದ್ ಹೋಗತ್ತನ ರೀ, ಇಲ್ಲಿದ್ ಹೋದ ಬಳಕ ಅವ್ರಿಗೂನು ತೋತೀನ್ರಿ ಇದ್ರಾಗ, ಅವ್ರಿಗೂ ಮಾಡ್ಲಕ್ ಹಚ್ತೀನ್ರಿ.
ಅದಕ್ಕೆ ನೋಡೋಣ ರೀ ಏನಾಗ್ತದೆ ಏನಿಲ್ಲ. ಆಕಿನೇ ಮಾಡ್ತಾಳ್ರಿ, ಸಪೋರ್ಟ್ ಮಾಡ್ರಿ ಆಕಿಗೆ ಅಂತ ಕೇಳ್ಕೊತೀನಿ.
ಫಸ್ಟ್ ಇವಾಗ ಮಾತಾಡೋರು ನೋಡ್ರಿ ಫ್ರೆಂಡ್ಸ್ ಅವರು. ಒಟ್ಟ ಹಿಡಿ ಅಂದ್ರೆ ಹೇಳಿಲ್ಲ, ಮಾತಾಡೋದ್ರ ಮಾತಾಡೋರಿಗಿರ್ರಿ. ಬರ್ರಿ, ನನಗೆ ದೊಂತಿಗೆ ಹೋಗದ, ಅಡಿಗೆ ತ ಮಾಡ್ಬೇಕು. ಅಡಿಗೆ ಮಾಡಿ ಎಲ್ಲ ಮಾಡ್ಕ್ಯಾರೆ ಬಟ್ಟಿ ಬಂಡೆ ಮಾಡಿ ಹೋಗ್ಬೇಕ್ರಿ. ನಾನು ತಡ ಆತ. ಇಲ್ಲೇ ಸನಿನೇ ಅದ ರೀ, ನಮ್ಮ ಹೊಲದ ಮಗ್ಲಾಗೆ ಅದ, ಏನು ದೂರನೂ ಇಲ್ಲ. ರತ್ತೂರ ಅದಕ್ಕೆ ಇಲ್ಲೇ ಆಡ್ತಾರ್ರಿ. ನಾನು ಇಲ್ಲೇ ಹೋಗ್ತೀನಿ, ಮಮ್ಮಿನೂ ಬರ್ತಾರ್ರಿ. ಹೋಗೋದ ರೀ ಬರ್ರಿ ಫ್ರೆಂಡ್ಸ್, ನಾವು ಅಡಿಗೆ ಮಾಡ್ಕೊಂಡು ಹೋಗನ್ರಿ. ನಮ್ಮ ಮಾಮ ಮಾತಾಡೋರು ನೋಡ್ರಿ ಇವತ್ತು. ಫಸ್ಟ್
ಮಾತಾಡಿದ್ರು ಏನು ಮಾತಾಡ್ತಿ ಏನು ಗೊತ್ತಿಲ್ಲ.
ಹೊಸ್ದಾಗಿ ಲಾಗ್ ಮಾಡ್ದಾಗ ನಡ್ದದ್ರಿ ಅವ್ರದ್ದು. ಯಾಕಂದ್ರ ಇಷ್ಟು ದಿನ ಭಾಳ ಅಂದ್ರ ಭಾಳ ಇದಾಗ್ಯದ್ರಿ.
ಏನು ಮಾಡೋದ್ರಿ ಆಗಲ್ಲ ಇದ್ರಿ ಫ್ರೆಂಡ್ಸ್.
ಇನ್ನೊಂದ್ ನಾಲ್ಕು ದಿನ
ನಮ್ಗೆ ಭೀ ಏನು ಒಂದು ಕೆಲಸ ಸಲ ನಮ್ಗೆ ಆಗಲ್ಲ ಬಿಟ್ಟಾಗ ನಾನು ಮಾಡಲ್ಗೇನು ರೀ. ನೋಡೋಣ ರೀ ಏನಾಗ್ತದೆ ಏನಿಲ್ಲ, ಮಾಡಣ ರೀ. ಅದು ಆಸೆ ಸಲಿಂದ ಮಾಡೀನಿ ರೀ ನಾನು ಬ್ಲಾಗ್ಸ್ ಇದು ಅದಕ್ಕಲ್ಲೇ ಚಾಲೂ ಮಾಡಿದ್ರಿ.
ಹಿಡೀನಿ ನೀಡಿ ಕೈ ಬಂದಲ್ತು.
ಏನೋ ಒಂಥರ ಇದಾಗ್ಬಿಟ್ಟದ್ರಿ. ನೋಡೋಣ ರೀ ಏನಾಗ್ತದೆ ಏನಿಲ್ಲ, ಮಾಡಣ ರೀ. ನಾ ಆಸೆ ಸಲ ಒಂದು ಆಸೆ ಸಲಿಂದ ನಾನು ಮಾಡೀನಿ ರೀ. ಅದು ಆತ ಆಗಲ್ಲ ಇದ್ರಿ, ಏನೇನು ಮಾಡೋದಾಗಲ್ಲ ಇದ. ಮಾಡ್ತಾಳ್ರಿ ಆಕಿ ಎಷ್ಟ್ ಆದಷ್ಟು ಆದಷ್ಟು ಮಾಡ್ತಾಳ್ರಿ. ಏಕೆಂದ್ರೆ ಎರಡು ದಿನಕ್ಕೆ ಒಂದು ದಿನಕ್ಕೆ ಆಗ್ತದೆ ರೀ ಮಾಡೋದು. ನೋಡಣ ರೀ ಏನಾಗ್ತದೆ ಏನಿಲ್ಲ, ಮುಂದಿನ ದಿನಗಳು ಮಾಡೋಣ ರೀ ಅಂತ ಮಾಡಿ ಅಲ್ಲ.
ಹ್ಞೂ ಬರ್ರಿ, ಈಗ ನಾ ಅಡಿಗೆ ಮಾಡ್ತೀನಿ ರೀ.
ಹ್ಞೂ
ಅವರು ನೀರತ್ ಬಿಡ್ತಾರ್ರಿ. ಇವ
ಏನು ಜಾಳಕ್ಕಿಲ್ಲ ಪಳಕ್ಕಿಲ್ಲ ಏನೋ ಏನೋ ಮಾಡ್ಬೇಕು.
ಇನ್ನ ಜಳಕ ಮಾಡಿಲ್ರಿ ಅವರು, ಜಳಕ ಮಾಡ್ಬೇಕು. ನಮ್ದೆಲ್ಲ ಆಗೈತ್ರಿ ರಚ್ಚೋರ್, ಅದಕ್ಕೆ ಅವ್ರಿಗೆಲ್ಲ ಮಾಡ್ಸೀನಿ. ಅವರೇ ಒಬ್ರು ಮಾಡ್ಬೇಕ್ರಿ, ಅವ್ರಿಗಿಟ್ಟು ನೀರಿಟ್ಟು ಕೊಟ್ಟಂದ್ರೆ ಆಯ್ತು ರೀ.
ಎಲ್ಲಿ ಕೆಲಸದಿಂದ ಏನು ಜಳಕ್ಕಿಲ್ಲ ಏನಿಲ್ಲ. ಕಬ್ಬುಗಳು ಹೊಲತ್ತವ ಎಲ್ಲಾರು ಹೋಗ್ಯದ ಎಲ್ಲ ಇದು ಮಾಡೋದು
ಕಬ್ಬು ಹೋಗ್ಯದಲ್ಲ, ಈ ಕಬ್ಬಿ ನೀರು ಬಿಡೋದತ್ ಬಂದದ್ರಿ ಸರ್. ಕಬ್ಬು ಹೋಯ್ತಂದ್ರ ಕಬ್ಬಿ ನೀರು ಬಿಡ್ಬೇಕಲ್ರಿ. ಏಕಟ ಒಟ್ಟು ಕ ಒಟ್ಟು ಕಬ್ಬಿ ಹಚ್ಚಂಗೆ ಕಾಣ್ತಾರ್ರಿ ಸಲ.
ಎಲ್ಲ ಕಬ್ಬಿ ಅದಲ್ಲ, ಮತ್ತೆ ಯಾವಾಗ ಕಬ್ಬು ಹಚ್ಬೇಕು?
ಇಲ್ಲಿ ಕಿಲ್ಲಿದು
ಅಲ್ಲಿ ನೇಗಿಲು ಹೊಡೆದ್ರೆ ಏನೋ ಹಚ್ತಾರ ಅವರು, ಇನ್ನೂ ಇದಾಗಿಲ್ಲ. ಏನು ಮಾಡ್ತಿ ಎಲ್ಲ ಏನೋ ಅಂತಾರಲ್ಲ, ಆ ಒಂದು ಆಸೆದಿಂದ ನಾವು ಮಾಡಿರ್ತೇವೆ, ಅದು ಏನೋ ಕೆಲಸನೇ ವರ್ಕೌಟ್ ಆಗಲ್ಲ.
ಬರ್ರಿ ಮಾಡನ್ರಿ ನಮ್ಮ ಕೆಲಸ ಎಲ್ಲ. ಇಲ್ಲ ನೋಡ್ರಿ ಫ್ರೆಂಡ್ಸ, ಒಲೆ ಉರಿಯತ್ತಿತ್ತು ರೀ. ಒಣಗಿ ಮಾಡ್ಬೇಕಲ್ರಿ. ಫಸ್ಟ್ ಒಣಗಿ ಮಾಡ್ಬೇಕಂತೇಳಿ ಎಣ್ಣೆ ಕಾಯಕ್ಕಿಟ್ರಿ. ಎಣ್ಣೆ ಒಂದು ಸ್ವಲ್ಪ ಥಂಡಿ ಜಾಸ್ತಿ ಐತೆ ನೋಡ್ರಿ ಫ್ರೆಂಡ್ಸ, ಅದಕ್ಕೆಲ್ಲ ಎಣ್ಣೆ ಹೆರ್ತದ್ರಿ, ಭಾಳ ಗಟ್ಟಿಯಾಗೈತ್ರಿ ನೋಡಿರಿ. ಗಟ್ಟಿಯಾಗಿ ಎಣ್ಣೆ ಕಾವಿ ಗಿಡನ ಎರಡು ಜಲ್ದಿ ತಿಳಿಯಾಯ್ತು. ತಿಳಿಯಾದಗಳಿಗೆಲೆ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಉಳ್ಳಾಗಡ್ಡಿ ಹಾಕಿದ್ರಿ ಫಸ್ಟ. ಆಮೇಲೆ ಅದ್ರ ಕೂಡ ಹಾಗೆ ಹಸಿ ಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿದ್ರಿ, ಅಂದ್ರೆ ಕುಟ್ಟಿಟ್ಕೊಂಡಿದ್ರಿ ಕಲ್ಗಾಲ್ದಾಗ, ಅದನ್ನು ಹಾಕಿದ್ರಿ. ಒಂದು ಸ್ವಲ್ಪ ಎಣ್ಣೆ ಚಂದ ಮಸ್ತಾಗಿ ಫ್ರೈ ಆಗ್ಬೇಕಲ್ರಿ ಅದ್ರ ಕಲಾಗೆ. ಇನ್ನು ಚಪಾತಿ ಮಾಡ್ಬೇಕ್ರಿ. ಚಪಾತಿ ಹಿಟ್ಟನ್ನು ಕಲಿಸಿಟ್ಟೀನಿ, ಚಪಾತಿನೂ ಮಾಡ್ತೀನಿ ರೀ ಫ್ರೆಂಡ್ಸ್. ಇವಾಗ ಫಸ್ಟ್ ಒಣಗಿ ಮಾಡಿ ಆಮೇಲೆ ಅಂದ್ರೆ ಪಲ್ಯ ಮಾಡಿ ಆಮೇಲೆ ಚಪಾತಿ ಮಾಡ್ಬೇಕಂತ ಮಾಡತ್ತಿದ್ರಿ. ದೌತಿಗೂ ಹೋಗೋದಲ್ರಿ, ಅದ್ರ ಕಲಾಗೆ ಒಂದು ಸ್ವಲ್ಪ ಜಲ್ದಿ ಆಲಂತೇಳಿ ಪಟ ಪಟ ಅಂತೇಳಿ ಮಾಡತ್ತಿದ್ರಿ. ದೌಂತಿಗೆ ಹೋದಂದ್ರೆ ನನಗಂತೂ ಲಾಗ್ ಮಾಡೋದಾಗಲ್ಲಲ್ರಿ ಫ್ರೆಂಡ್ಸ. ಅದ್ರ ಕಲಾಗೆ ಹಾಗೆ ನೋಡೋಣ ಆಯಿತು ಮಾಡ್ತೀನಿ ಅಂತೇಳಿ ಮಾಡತ್ತೀನಿ ರೀ. ನನಗೆ ಯಾವಾಗ ಹಾಕೋದಾಗ್ತದೆ ಅವಾಗ ಹಾಕ್ತೀನಿ ರೀ ಫ್ರೆಂಡ್ಸ, ಹೀಗೆ ಹಾಕ್ತೀನಿ ಅಂತೇಳಿ ಹೇಳಲ್ಲ ರೀ ನಾನು. ಎಲ್ಲ ಇದು ಮಾಡಿ ವಿಡಿಯೋ ಸೆಟ್ ಮಾಡಿ ವಿಡಿಯೋ ಎಡಿಟ್ ಮಾಡಿ ಆಮೇಲೆ ವಾಯ್ಸ್ ಕೊಟ್ಟು ಎಲ್ಲೆಲ್ಲಿ ಒಂದು ಸ್ವಲ್ಪ ತಪ್ಪಾಗಿರ್ತದೆ ಅಲ್ಲಿ ತೆಗೆದು ಕಟ್ ಮಾಡಿ ತೆಗೆದು ಎಲ್ಲ ಸೆಟ್ ಮಾಡಿ ಹಾಕಿದ್ರಾಗ ಟೈಮ್ ತೊಗೊತದಲ್ರಿ. ಅದಕ್ಕೆ ಅವರು ಕೆಲ್ಸದಾಗಿರ್ತಾರೆ, ನಾನು ಕೆಲ್ಸದಾಗಿರ್ತೀನಿ. ಎಲ್ಲ ರೆಡಿ ಮಾಡಿ ಹಾಕೋದಾಗಲ್ಲ ಅಂತೇಳಿ ನಾನು ರಾತ್ರಿ ಮಾಡಿ ಎಲ್ಲ ಮಾಡ್ತೀನಿ ರೀ. ರಾತ್ರಿ ಇದು ಇರಂಗಿಲ್ಲ ಅಲ್ರಿ, ಫ್ರೀ ಇರ್ತೀವಿ, ಅದಕ್ಕೆ ಅವಾಗ ಮಾಡ್ತೀನಿ ರೀ ನಾನು. ಪಲ್ಯಕ್ಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿ. ಫಸ್ಟೇ ಅನ್ನ ಮಾಡಿದ್ರಿ. ಮಾ ಆಯಿತು ಸಾರು ಮಾಡ್ತೀನಿ, ಆಲಿಕ ಮಾಡಂಗಿಲ್ಲ ರೀ. ಒಂದು ಸ್ವಲ್ಪ ಟಮಾಟೆ ಸಾರು ಏನ್ರಿ. ಈಗ ಟಮಾಟೆ ಹಾಕಿದ್ರಿ, ಒಂದು ಸ್ವಲ್ಪ ಫ್ರೈ ಆಗ್ಬೇಕಂತೇಳಿ ಟಮಾಟಿ ಆಮೇಲೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ರಿ. ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ರಿ. ಹಸಿಮೆಣ್ಸಿನ್ಕಾಯ್ದ ಹಾಕಿದ್ರಿ ಕುಟ್ಟಕ್ಕಾಗಿ. ಈಗ ಒಂದು ಸ್ವಲ್ಪ ಹಾಕಿದ್ರಿ, ಯಾಕಂದ್ರೆ ಸ್ವಲ್ಪ ಹಾಕಿ ಕುಟ್ಟಿದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಚೆಂದಾಗಿ ಫ್ರೈ ಮಾಡ್ಕೊಳಕತ್ತೀನಿ ರೀ. ಉಪ್ಪಿಗಾಗಿ ಜಲ್ದಿ ಕರಗಿ ಚಂದ ಫ್ರೈ ಆಗ್ತದೆ ಅಂತೇಳಿ ಉಪ್ಪು ಹಾಕೊಂಡ್ರಿ ಫ್ರೆಂಡ್ಸ್ ನಾನು. ಇವಾಗ ನೋಡಿರಿ ಚಂದಾಗಿ ಎಷ್ಟು ಚಂದ ಫ್ರೈ ಆಗ್ಯದ ಅಂತೇಳಿ ಚಂದ ಪಲ್ಯ ಆತು ನೋಡ್ರಿ. ಪಲ್ಯ ಯಾವ್ದಂತ ಹೇಳಿಲ್ಲ ರೀ ಫ್ರೆಂಡ್ಸ್ ನಾನು, ಅದಕ್ಕೆ ಇವಾಗ ಹೇಳಕತ್ತೀನಿ ರೀ. ಅರ್ಶಿಣ ಹಾಕ್ಕೊಂಡು ಇದು ಮಾಡ್ಕೆರೆ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ. ಪಲ್ಯ ನೋಡಿರಿ, ನಾನು ಮಟ್ಕಿ ಅಂತಾರಲ್ರಿ, ಮಟ್ಕಿ ಪಲ್ಯ ಮಾಡತ್ತೀನಿ. ಮಟ್ಕಿ ಅಂದ್ರೆ ಮುಕ್ಣಿ ಕಾಳು ಇರ್ತಾವಲ್ರಿ, ಮುಕ್ಣಿ ಕಾಳಿಂದು ನಾಟಿಗೆ ಹೇಸಿ ಮಾಡಿರ್ತಾರಲ್ರಿ, ಅದು ಮಟ್ಕಿ ಅಂತಾರೆ ರೀ ಅದಕ್ಕೆ. ಅದಕ್ಕೆ ಅದ್ರ ಪಲ್ಯ ಮಾಡತ್ತೀನಿ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ರಿ, ಕೊತ್ತಂಬರಿ ಹಾಕ್ದೆ. ಹಾಕ್ಯಾರೆ ಇವಾಗ ಚಂದ ಮಿಕ್ಸ್ ಮಾಡ್ಕೊತೀನಿ ರೀ ಅದಕ್ಕೆ. ಈರುಳ್ಳಿ ಒಂದು ಒಂದು ಈರುಳ್ಳಿ ತೊಗೊಂಡಿದ್ರಿ, ಈರುಳ್ಳಿ ಆಮೇಲೆ ಒಂದು ಟಮಾಟಿ, ಒಂದಿಟ್ಟು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಕೊತ್ತಂಬರಿ ಹಿಟ್ಟು ಇಷ್ಟು ತೊಗೊಂಡು ನೋಡಿರಿ ಫ್ರೆಂಡ್ಸ. ಆಮೇಲೆ ಇವಾಗ ಚಂದ ಫ್ರೈ ಆಯ್ತಲ್ರಿ ನೋಡ್ರಿ, ಅಷ್ಟು ಮಸ್ತಾಗಿ ಆಗ್ಯದ ಅಂತೇಳಿ. ಎಲ್ಲ ಫ್ರೈ ಮಾಡಿಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡು ಚಂದ ಫ್ರೈ ಆಗ್ಬೇಕ್ರಿ, ಎಣ್ಣೆಗೆ ತಾಳಿಸ್ಬೇಕಲ್ರಿ ಅದ್ರ ಕಲೆಗೆ. ನೋಡಿರಿ ಇಲ್ಲಿ ಮಟ್ಕಿ ತೊಗೊಂಡು ನೋಡಿರಿ, ಮಟ್ಕಿ ನೋಡಿರಿ ಫ್ರೆಂಡ್ಸ, ನಾ ಒಂದು ಸ್ವಲ್ಪ ಗರಂ ಮಾಡೀನಿ ರೀ, ಅಂದ್ರೆ ಹುರ್ದೀನಿ ರೀ ತೆವ್ಯಾಗ. ಚಂದ ಒಂದು ಸ್ವಲ್ಪ ಹುರಿಬೇಕ್ರಿ, ಹುರಿದ್ರೆ ಮೆತ್ತಗೆ ಚಂದ ಆತಾವ್ರಿ, ಟೇಸ್ಟ್ನು ಬರ್ತೈತಿ. ಆಮೇಲೆ ಹಸಿ ಬಿಸಿ ಕಚ್ ಕಚ್ ಅಂತೇಳಿ ಹತ್ತಂಗಿಲ್ಲ ರೀ. ಹಿಂಗೆ ಹುರಿದ್ರೆ ಮಸ್ತ್ ಹತ್ತವ್ರಿ, ಅದ್ರ ಕಲೆಗೆ ಹುರ್ದೀನಿ ರೀ.
ಹುರಿದ ಕೆರೆ ಹಾಕೇನ್ರಿ ನಾನು, ಚಂದನೂ ಆಗ್ತದೆ ಅಂತೇಳಿ. ಬೇಕಾದ್ರೆ ಮಾಡಿ ನೋಡಿರಿ ನೀವು, ಹುರಿದು ಮಾಡಿರಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ತದೆ ರೀ. ಯಾಕಂದ್ರೆ ಹುರಿಲಾರೆ ಮಾಡಿದೆ ಅಂದ್ರೆ ಹಸಿ ಇರ್ತಾವೆ ರೀ ಅವು, ಅದ್ರ ಕಲೆಗೆ ಹುರಿತೀನಿ ರೀ ನಾನು. ನೀರತ್ತು ಏನೂ ಹಾಕಂಗಿಲ್ಲ ನೋಡ್ರಿ ಫ್ರೆಂಡ್ಸ, ಸುಮ್ಮ ಹಾಗೆ ತಾಳಿಸ್ಬಿಡ್ತೀನಿ. ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ತದೆ ಪಲ್ಯ ಅಂತೂ. ನೀರು ಹಾಕಿದೆವು ಅಂದ್ರೆ ಟೇಸ್ಟ್ ಎಲ್ಲ ಹೋಗ್ತದೆ ರೀ, ಅದ್ರ ಕಲೆಗೆ ನೀರು ಹಾಕಂಗಿಲ್ಲ ರೀ, ಹಾಗೆ ಮಾಡ್ತೀನಿ. ಉರಿ ಜಾಸ್ತಿ ಆಗಿತ್ತು ರೀ, ನನಗೆ ಕೈ ಸುಡಾತಿತ್ತು. ಒಂದು ಸಲ ಕಟ್ಗೆ ತೆಗ್ದು ತೆಗೆದು ಕೆರೆ ಪಲ್ಯ ತಿರುವಾಡತ್ತೀನಿ ನೋಡಿರಿ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಪಲ್ಯ ಅಂತೇಳಿ. ನಮಗಂತೂ ಈ ಥಂಡ್ಯಾಗ ನೋಡಿರಿ ಎಲ್ಲ ಮನೆ ಮಂದಿಗೆಲ್ಲ ನೆಗಡಿ ಬಂದದ, ಅಷ್ಟು ನೆಗಡಿ ಬಂದ. ನಮ್ಮ ರಾಧಿಕಾ ಅವ್ರ ಪಪ್ಪಗೆ ಬಂದಿಲ್ಲ ರೀ, ನನಗೆ ಆಮೇಲೆ ರಾಧಿಕಾಗ ರಚ್ಚುಗ ಮೂರು ಮಂದಿಗೆ ಬಂದದ ನೆಗಡಿ ಅಂತ. ನೆಗಡಿ ಬಂದ್ರೆ ಭೀ ಹಾಗೆ ದವಾಖಾನೆ ಗೋಳಿ ತರಿಸಿ ಗೋಳಿ ತೊಗೊಂಡೀವಿ ರೀ. ತೊಗೊಂಡು ಕೆರೆ ಬಿಟ್ಟೀವಿ ರೀ ನಾವು, ಏನು ಇದು ಮಾಡಿಲ್ಲ ರೀ, ಅಲ್ಲಿದು ಇಲ್ಲಿದು ದವಾಖಾನೆಗೆ ಹೋಗಿಲ್ಲ, ಏನು ಮಾಡಿಲ್ಲ ರೀ. ಪಲ್ಯ ಅಂತ ರೆಡಿ ಐತ್ರಿ. ಪಲ್ಯ ಆಗಾನ ಇವಾಗ ರೊಟ್ಟಿ ಬಡಿಬೇಕಲ್ರಿ. ಇದು ರೊಟ್ಟಿ ಅಂತ ನೋಡಿರಿ, ಚಪಾತಿ ಚಪಾತಿ ಹಿಟ್ಟು ಕಲಿಸಿಟ್ಟೀನಿ ರೀ. ಇವಾಗ ಚಪಾತಿ ಮಾಡ್ತೀನಿ ರೀ. ಪಲ್ಯ ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ, ನೀವು ಟ್ರೈ ಮಾಡಿರಿ. ಚಪಾತಿ ಕೂಡ ಅಂತೂ ಭಾರಿ ಆಗ್ತದ. ಬರ್ರಿ ಇವಾಗ ಇದ್ರ ಮೇಲೆ ಮುಚ್ಚಿ ಚಪಾತಿಗೆ ಹಂಚಿಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಇಲ್ಲಿ ಚಪಾತಿಗೆ ಹಂಚಿಟ್ಟೀನಿ. ಚಪಾತಿ ನಾದಿಟ್ಟಿದಲ್ರಿ ಹಿಟ್ಟು, ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಕಲಸಿ ಮೆತ್ತಗೆ ನಾದ್ಲಾಗತ್ತೀನಿ.
ಹಲೋ, ಏನು ಫೋನ್ ಹಚ್ಚಲ್ಲ?
ಯಾಕಂದ್ರೆ ಒಂದು ಭಾಳ ತನ ಐತಲ್ರಿ ನಾದಿಟ್ಟು, ಅದಕ್ಕೆಲ್ಲ ಚಂದ ನಾದ್ಲಾಗತ್ತಿದ್ರಿ ನಾನು.
ಏನು ಮಾಡೋದು
ಎಣ್ಣೆ ಒಂದು ಸ್ವಲ್ಪ ತೆವಿ ಮೇಲೆ ಇಟ್ಟೀನಿ ರೀ, ಯಾಕಂದ್ರೆ ಹೆರ್ತದಲ್ರಿ ಆಗಲೇ ಹೇಳ್ದಂಗೆ, ಅದ್ರ ಕಲಾಗೆ ತೆವಿ ಮೇಲೆ ಇಟ್ಟೀನಿ.
ಯಾರು ಫೋನ್ ಹಚ್ಚಿದ್ರ?
ಇವಾಗ ಉಳ್ಳಿ ಮಾಡ್ಕೊಳಕತ್ತೀನಿ ರೀ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೆರೆ ಹಿಟ್ಟಂತೂ ಜಿಗಿ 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 ಅಂದ್ರೆ ಭಾಳ ಅಂದ್ರೆ ಭಾಳ ಜಿಗಿ ಅದ ರೀ.
ಯಾರು ಬೈ, ಈಗ ನನಗೆ ಟೈಮ್ ಇಲ್ಲ.
ಒಟ್ಟು ಜಗ್ಗುದ್ರು ಭೀ ಒಟ್ಟು ಕಡಲ್ಗಿತ್ತು ರೀ ಹಿಟ್ಟು, ಅಟ್ಟಂದ್ರೆ ಅಟ್ ಜಿಗಿ ಅದ.
ಏನೋ ಮಾಡ್ಲಕ್ ಮಾಡ್ಲಕ್ಕೆ ಹಾಕಿಲ್ಲ ಅಂದ್ರೆ.
ಚಪಾತಿ ಮೆತ್ತಗೆ ಸಾಫ್ಟ್ ಚಂದ ಆತಾವ ರೀ. ನಮ್ಮ ಮಾಲಕರು ಕೊಟ್ಟಾರಲ್ರಿ ಗೋಧಿ, ಯಾಕಂದ್ರೆ ಗೋಧಿ ಇದು ಇದ್ದು ರೀ, ಅವರು ನಮ್ಗೆ ಕೊಡೋದು ಮಾತಾಗಿತ್ತು ರೀ, ಅದಕ್ಕೆ ಕೊಟ್ಟಿರು ಅವರು.
ಹಾಂ. ಹ್ಞೂ.
ಎದ್ರ ಮಾತಪ್ಪ ಅಂದ್ರೆ ನಾವು ದುಡ್ಲಿಕ್ಕೆ ಬರೋಕ್ಕಾಗಿ ಎರಡು ಪ್ಯಾಕೆಟ್ ಗೋಧಿ ಮುಗ್ಸಿರು.
ಹಾಂ.
ಮೊದಲೊಂದು ಪ್ಯಾಕೆಟ್ ಕೊಟ್ಟಿರಿ, ಅವು ಖಾಲಿ ಆದವು.
ಹಾಂ.
ಆಮೇಲೆ ಮತ್ತೊಂದು ಪ್ಯಾಕೆಟ್ ಕೊಟ್ಟಿರು, ಅವು ಇವಾಗ ಇದೇ ಫಸ್ಟ್ ಬೀಸಾಣೆ ಬೀಸಿದ್ದು ನಾವು ಬೀಸ್ಕೊಂಬಂದಿದ್ದೆವು.
ಹೇಳು.
ಆಮೇಲೆ ಉಳ್ಳಿ ಮಾಡ್ಕೊಂಡು ಉಳ್ಳಿಗೆ ಎರಡು ಕಡೆಗೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಹಿಟ್ಟು ಹಾಕಿ ಉಳ್ಳಿ ಚೆಂದಾಗಿ ಗುಂಡ ರೌಂಡಾಗಿ ಉಳ್ಳಿ ಮಾಡ್ಕೊಂಡ್ರಿ.
ಹೊಸ ಬೇಕಾ?
ಆಮೇಲೆ ಎರಡು ಮೈ ಹಿಟ್ಟು ಬಡದ್ರಿ, ಅದಕ್ಕೆ ಬಡ್ದು ಕೆರೆ ಇವಾಗ ಲಟಾಸಾತಿ ನೋಡಿರಿ ಫ್ರೆಂಡ್ಸ.
ಅಯ್ ಯಾರು ಬಂದ್ರೆ ಏನಪ್ಪ?
ನಮ್ಮ ರಚ್ಚು ಬಾಟ್ಲಿಗಳು ತೊಗೊಂಡು ಆಡ್ಲತ್ತೇಳ್ರಿ, ಆಡಿ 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 ಒಕ್ಕಟ್ಟು ಹೋದಳ್ರಿ ಹೋಗಿ ದೋಣ್ಯಾಗ. ಅಯ್ಯ ನಾನು ಒಂದು ಸ್ವಲ್ಪ ತಿಳಿಯಾಲತ್ತೆ ತಲೆ ಮೇಲೆ ಇಟ್ಟೀನಿ ರೀ ಎಣ್ಣೆ, ಒಂದು ಸ್ವಲ್ಪ ತಿಳಿಯಾಗನ ಹಚ್ಲಕ್ಕೆ ಬರ್ತದೆ ಅಂತೇಳಿ. ಗಟ್ಟಿ ಇತ್ತಂದ್ರೆ ಪೂರ ಎಲ್ಲ ಎಣ್ಣೆ ಕೈಗೆಲ್ಲ ಹತ್ಕೋತದ್ರಿ.
ಮಕ್ಕೊಂದಿರ್ತಿ.
ಆಮೇಲೆ
ಹಾಂ.
ಚಪಾತಿಗೆ ಹಚ್ಚು ಮತ್ತು ಜಾಸ್ತಿ ಇದು ಹೋಗ್ತದೆ ರೀ ಎಣ್ಣೆ.
ಏನು ಮಾಡ್ತಿ?
ಅದ್ರ ಕಲೆಗೆ ನಾ ತಿಳಿಯಾಲತ್ತೆ ತಲೆ ಮೇಲೆ ಇಟ್ಟೀನಿ ರೀ. ನೋಡಿರಿ ಎಷ್ಟು ಚಂದ ಲಟಾಸತ್ತೀನಿ ಅಂತೇಳಿ ನಾನು ಬಹಾರ ಹಾಕಿ ಹಾಕಿ ಲಟಾಸತ್ತೀನಿ. ಹೆಂಗೆ ಲಟಾಸ್ತೀನಿ ಹಂಗೆ ರೌಂಡ್ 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 ಗುಂಡು ಗುಂಡು ಆಲತ್ತವ ನೋಡಿರಿ.
ಬಾ, ಸರಿ ಬಾ.
ಯಾಕಂದ್ರೆ ಗುಂಡು ಆಯ್ತಂದ್ರೆ ಇದು ಆತದಲ್ರಿ, ಹಿಟ್ಟು ಜಿಗಿತ್ತಂದರೆ ಗುಂಡು ಆತದ ರೀ. ಜಿಗಿದಿತ್ತಿಲ್ಲ ಅಂದ್ರೆ ಹೆಂಗೆ ತೀಡ್ತೇವೆ ಹಂಗೆ ಮೂಗು ಸೀಳೋದು, ಆಮೇಲೆ ಹರಿಯೋದು, ದಂಡಿ ಹಂಚಿ ಹರಿಯೋದು ಆತವೆ ರೀ.
ಗೋಧಿನೇ ಚಲೋ ರೀ. ಅದ್ರ ಕಲಾಗ ದಂಡಿ ಹಂಚಿ ಹರಿದಿಲ್ಲ, ಏನೂ ಆಗಿಲ್ಲ ನೋಡ್ರಿ. ಎಷ್ಟು ಭಾರಿ ಆಗ್ಯಾವ ಚಪಾತಿ ಅಂತರು. ಕಲ್ಲೂ ಚಲೋ ಇರಬೇಕು, ಬಿಸುಗಲ್ರಿ. ಅವರು ಬೀಸ ಕಳಿಗಿ ಕಲ್ಲು ಒಂದೊಂದು ಇದು ಆಗಿರ್ತಾವೆ ರೀ. ಅದ್ರ ಕಲಾಗ ಜಿಗಿ ಬರಂಗಿಲ್ಲ ರೀ ಹಿಟ್ಟು. ಇದು ಜಿಗಿ ಬಂದದ ನೋಡ್ರಿ ಹಿಟ್ಟು. ಭಾರಿ ಅಂದ್ರೆ ಭಾರಿ ಅದ ರೀ ಹಿಟ್ಟು ಅಂತ್ರ. ಎಣ್ಣೆ ಕಾಯ್ದಿತ್ತು ನೋಡ್ರಿ. ಎಣ್ಣೆ ಕಾಯ್ದದು ಇಳಿಸ್ಕೆರೆ ಆಮೇಲೆ ತೆಮಿ ಒರೆಸ್ಕೊಂಡ್ರಿ. ಯಾಕಂದ್ರೆ ಹೊಗೆ ಅಂದ್ರೆ ಇದು ಕೂತಿತ್ತು ರೀ, ಬೂದಿ ಹಾರಿ ಕೂತಿತ್ತು ಊದ ಮತ್ತಿಗೆ. ಎಣ್ಣೆ ಸುಡಾತೈತ್ರಿ, ಬಿಸಿ ಇತ್ತು ಒಂದು ಸ್ವಲ್ಪ ಎಣ್ಣೆ. ಯಾಕಂದ್ರೆ ಏನಾಯ್ತು ತೆವಿ ಮೇಲೆ ಇಟ್ಟು ತೆಗ್ದದಲ್ರಿ ಅದಕ್ಕೆ. ಆಮೇಲೆ ಚಪಾತಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಚ್ಚಿ ಎಲ್ಲ ತೆಮಿಗೂ ಹೊಡೆದ್ರಿ. ಹೊಡೆದಕ್ರೆ ಇವಾಗ ಚಪಾತಿ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಚಂದ ಎರಡು ತಳ್ಳಗಾಗ್ಯದ ಚಪಾತಿ ಅಂತೇಳಿ. ಚಪಾತಿ ಮಾಡಕ್ಕಂದ್ರೆ ನನಗಂತೂ ಭಾಳ ಇಷ್ಟ ರೀ ಫ್ರೆಂಡ್ಸ. ನಾನಂತೂ ಇನ್ನು ರೊಟ್ಟಿ ಬಡಿಯೋದು ಅಷ್ಟು ಇಷ್ಟ ಇಲ್ಲ ರೀ ನನಗೆ, ಯಾಕಂದ್ರೆ ಏಕಟ್ಟು ಬಡಿಬೇಕಂತೇಳಿ ಚಪಾತಿ ಮಾಡ್ತೀನಿ ನೋಡಿರಿ. ಎಷ್ಟು ಮಾಡಂತ್ರಿ ಅಷ್ಟು ಚಪಾತಿ ಮಾಡ್ತೀನಿ. ತಳ್ಳಗೆ ತಗಡಿನ ಮೇಲೆ ಚಪಾತಿ ಭಾರಿ ನನಗಂತೂ ರೀ. ನೋಡಿ ನೋಡೋದ್ರಾಗ ಒಂದೆರಡು ಬುಟ್ಟಿ ಚಪಾತಿ ಮಾಡ್ತೀನಿ ನೋಡಿರಿ ನಾನಂತೂ. ಚಪಾತಿ ಅಂತೂ ಎಲ್ಲರ ಫೇವ್ರೇಟ್ ಬಿಡ್ರಿ ಚಪಾತಿ. ರೊಟ್ಟಿಗಿಂತ ಚಪಾತಿಗಿಂತ ರೊಟ್ಟಿ ಭಾಳ ಜನ ಉಣ್ತಾರೆ ರೀ. ಅಂದ್ರೆ ಭೀ ನನಗಂತೂ ಚಪಾತಿ ಮಾಡಕ್ಕೆ ರೀ, ಅಡ್ಗೆ ಮಾಡಕ್ಕಂತೂ ಭಾಳ ಇಷ್ಟ ರೀ. ಅದ್ರ ಮ್ಯಾಲಿಂದೆಲ್ಲ ಕೆಲಸ ಮಾಡೋದು ಆಗಂಗಿಲ್ಲ ರೀ ಫ್ರೆಂಡ್ಸ. ಚಪಾತಿ, ರೊಟ್ಟಿ, ಒಣಗಿ ಈ ಥರ ನನಗೇನಾರ ಇದ್ರೆ ಅಡ್ಗೆ ಮಾಡೋದು ಭಾಳ ಫೇವ್ರೇಟ್ ರೀ ನನಗೆ. ಅದ್ರ ಕಾಲಾಗೆ ನಾನು ಜಾಸ್ತಿ ಅಡ್ಗೆ ಮಾಡ್ತೀನಿ ರೀ. ಎಲ್ಯಾಕೆ ಹೋಗಲ್ಯಾಕ ನನಗೆ ಎಲ್ಲರೂ ಬರೀ ಅಡ್ಗೆಗೆ ಹಚ್ತಾರೆ ರೀ. ಇವಾಗ ನಮ್ಮ ಮೋಶಿ ಬಲ್ಲೋಲಿ ಅಥವಾ ನಾ ಯಾರ ಬಲ್ಯಾಕ ಹೋಗಲ್ಯಾಕ ಬರೀ ಅಡ್ಗೆಗೆ ಹಚ್ತಾರೆ ನನಗೆ. ನಾನು ಒಲ್ಲಂಗಿಲ್ಲಂಗಿಲ್ಲಲ್ರಿ, ಅದ್ರ ಕಲಾಗ ಹಚ್ತಾರೆ ನನಗೆ ಅವರು. ನೋಡಿರಿ ಚಪಾತಿ ಅಂತೂ ಇದು ಮಾಡತ್ತೀನಿ, ಬಿಸಿ ಬಿಸಿ ಚಪಾತಿ ರೆಡಿ ಆಲ್ತ. ಆಮೇಲೆ ಆ ಕಡೆ ಮಾಮನೂ ಊಟಕ್ಕೆ ಕೂತಿರು, ಅವ್ರಿಗೆ ಚಪಾತಿ ಕೊಡು ಅನ್ನತ್ತಿರು. ಇವತ್ತಿನ ಲಾಗ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.